ಒಂದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದನ್ನು ಮೂಳೆ ಮುರಿ ಜ್ವರವೆಂದು ಕರೆಯಲಾಗುತ್ತದೆ? Option A chikungunya, option B dengue ಜ್ವರ, ಆಪ್ಷನ್ ಸಿ ಮೇಲಿನ ಎರಡು, ಆಪ್ಷನ್ ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಡೆಂಗ್ಯೂ ಜ್ವರ. ನೆಕ್ಸ್ಟ್ ಪ್ರಶ್ನೆ, ಕ್ಯೂಸೆಕ್ಸ್ಗಳಲ್ಲಿ ಕ್ಯೂಸೆಕ್ಸ್ಗಳಲ್ಲಿ ಯಾವುದನ್ನು ಅಳೆಯುತ್ತಾರೆ? ಒಂದನೇ ಆಪ್ಷನ್ ನೀರಿನ ಗುಣಮಟ್ಟ, ಬಿ ಆಪ್ಷನ್ ನೀರಿನ ಆಳ, ಆಪ್ಷನ್ ಸಿ ನೀರಿನ ಶುದ್ಧತೆ, ಆಪ್ಷನ್ ಡಿ ನೀರಿನ ಪ್ರಮಾಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೀರಿನ ಪ್ರಮಾಣ. ನೆಕ್ಸ್ಟ್ ಪ್ರಶ್ನೆ, ಅತಿ ಹೆಚ್ಚು ತೇವಾಂಶ ಹಿಡಿದಿಟ್ಟುಕೊಳ್ಳುವ ಮಣ್ಣು ಯಾವುದು? ಆಪ್ಷನ್ ಎ ಕೆಂಪು ಮಣ್ಣು, ಆಪ್ಷನ್ ಬಿ ಕಪ್ಪು ಮಣ್ಣು, ಆಪ್ಷನ್ ಸಿ ಜಂಬಿಟ್ಟಿಗೆಯ ಮಣ್ಣು, ಆಪ್ಷನ್ ಡಿ ಕರಾವಳಿ ಮೆಕ್ಕಲು ಮಣ್ಣು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಪ್ಪು ಮಣ್ಣು. ನೆಕ್ಸ್ಟ್ ಪ್ರಶ್ನೆ, ಮಾನವನ ರಕ್ತದಲ್ಲಿರುವ ಲೋಹ ಯಾವುದು? Option A calcium, option B hydrogen, option C ಇಂಗಾಲ, ಆಪ್ಷನ್ ಡಿ ಕಬ್ಬಿಣ. ಕಬ್ಬಿಣ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಪ್ರಾಣಿಯ ಯಾವ ಅಂಗಾಂಶದಲ್ಲಿ ಕೊಬ್ಬು ಸಂಗ್ರಹವಾಗುತ್ತದೆ? ಆಪ್ಷನ್ ಎ ಏರಿಯೋಲಾರ್ ಅಂಗಾಂಶ, ಆಪ್ಷನ್ ಬಿ ಮೃದುಅಸ್ಥಿ ಅಂಗಾಂಶ, ಆಪ್ಷನ್ ಸಿ ಅಡಿಪೋಸ್ ಅಂಗಾಂಶ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಡಿಪೋಸ್ ಅಂಗಾಂಶ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ನೀಳತರ ನೀಳತರಂಗ ಯಾವುದು? ಆಪ್ಷನ್ ಎ ರೇಡಿಯೋ ತರಂಗ, ಆಪ್ಷನ್ ಬಿ ಬೆಳಕು ತರಂಗ, ಆಪ್ಷನ್ ಸಿ ಎಕ್ಸ್ರೇ ತರಂಗ, ಆಪ್ಷನ್ ಡಿ ಧ್ವನಿ ತರಂಗ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಧ್ವನಿ ತರಂಗ. ನೆಕ್ಸ್ಟ್ ಪ್ರಶ್ನೆ, ನೆಫ್ರಾನ್ಗಳು ಈ ಕೆಳಗಿನ ಅಂಗಕ್ಕೆ ಸಂಬಂಧಿಸಿದೆ. ಆಪ್ಷನ್ ಎ ಹೃದಯ, ಆಪ್ಷನ್ ಬಿ ಪಿತ್ತಕೋಶ, ಆಪ್ಷನ್ ಸಿ ಮೂತ್ರಕೋಶ, ಆಪ್ಷನ್ ಡಿ ಮೆದುಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರಕೋಶ. ನೆಕ್ಸ್ಟ್ ಪ್ರಶ್ನೆ, ವಾತಾವರಣದಲ್ಲಿರುವ ಓಜೋನ್ ನಾಶಕ್ಕೆ ಕಾರಣವಾಗುವ ವಸ್ತು ಯಾವುದು? Option A mercury, option B carbon, option C chlorine, option D ಸೀಸ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಲೋರಿನ್. ನೆಕ್ಸ್ಟ್ ಪ್ರಶ್ನೆ, ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ ಈ ಕೆಳಗಿನ ರೋಗಕ್ಕೆ ಸಂಬಂಧಿಸಿದೆ. Option A hepatitis, option B cancer, option C cholera, option D AIDS. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಏಡ್ಸ್. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಾಂಪ್ರದಾಯಿಕ ಶಕ್ತಿಯ ಆಕಾರಗಳನ್ನು ತಿರಿ ತಿಳಿಸಿ. ಆಪ್ಷನ್ ಎ ಸೌರಶಕ್ತಿ, ಆಪ್ಷನ್ ಬಿ ಅಲೆಗಳ ಶಕ್ತಿ, ಆಪ್ಷನ್ ಸಿ ಜೈವಿಕ ಶಕ್ತಿ, ಆಪ್ಷನ್ ಡಿ ನೈಸರ್ಗಿಕ ಶಕ್ತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೈಸರ್ಗಿಕ ಶಕ್ತಿ. ನೆಕ್ಸ್ಟ್ ಪ್ರಶ್ನೆ, ಸಸ್ಯಗಳಲ್ಲಿ ಆಹಾರ ಸಾಗಾಣಿಕೆ ಮಾಡುವ ಅಂಗಾಂಶ ಯಾವುದು? Option A xylem, option B phloem, option C chlorophyll, option D ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಫ್ಲೋಯಮ್. ನೆಕ್ಸ್ಟ್ ಪ್ರಶ್ನೆ, ಅತಿ ಹೆಚ್ಚು ಬದುಕಬಲ್ಲ ಪ್ರಾಣಿ ಯಾವುದು? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಸಿಂಹ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಮೆ. ನೆಕ್ಸ್ಟ್ ಪ್ರಶ್ನೆ, ಪಿಟ್ಯೂಟರಿ ಪಿಟ್ಯೂಟರಿ ಗ್ರಂಥಿಯು ಮಾನವನ ದೇಹದ ಯಾವ ಭಾಗದ ಒಳಗೆ ಇರುತ್ತದೆ? ಆಪ್ಷನ್ ಎ ತಲೆ, ಆಪ್ಷನ್ ಬಿ ಗಂಟಲು, ಆಪ್ಷನ್ ಸಿ ಹೊಟ್ಟೆ, ಆಪ್ಷನ್ ಡಿ ಎದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ತಲೆ. ನೆಕ್ಸ್ಟ್ ಪ್ರಶ್ನೆ, ಪೋಖ್ರಾನ್ ಯಾವ ರಾಜ್ಯದಲ್ಲಿದೆ? Option A Madhya Pradesh, option C Haryana, option D option C Rajasthan, option D Bihar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನ್. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಹಸಿರು ಮನೆ ಅನಿಲ ಆಗಿರುವುದಿಲ್ಲ? Option A carbon dioxide, option B methane, option C nitrogen oxide, option D ಆಮ್ಲಜನಕ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಮ್ಲಜನಕ. ನೆಕ್ಸ್ಟ್ ಪ್ರಶ್ನೆ, ಮಾನವನ ಶರೀರದಲ್ಲಿ ಕೊಲೆಸ್ಟ್ರಾಲ್ ಇರುವುದು ಯಾವ ಭಾಗದಲ್ಲಿದೆ? ಆಪ್ಷನ್ ಎ ಶ್ವಾಸಕೋಶ, ಆಪ್ಷನ್ ಬಿ ಹೊಟ್ಟೆ, ಆಪ್ಷನ್ ಸಿ ಹೃದಯ, ಆಪ್ಷನ್ ಡಿ ರಕ್ತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಕ್ತ. ನೆಕ್ಸ್ಟ್ ಪ್ರಶ್ನೆ, ಆರ್ ಡಿ ಎಕ್ಸ್ ಎಂಬುದು? ಆಪ್ಷನ್ ಎ ಔಷಧಿ, ಆಪ್ಷನ್ ಬಿ ಸ್ಫೋಟಕಗೊಳ್ಳುವ ರಾಸಾಯನಿಕ ವಸ್ತು, ಆಪ್ಷನ್ ಸಿ ಸ್ಥಳೀಯವಾಗಿ ತಯಾರಿಸಿದ ಬಾಂಬ್, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಫೋಟಕಗೊಳ್ಳುವ ರಾಸಾಯನಿಕ ವಸ್ತು. ನೆಕ್ಸ್ಟ್ ಪ್ರಶ್ನೆ, ಬೈಸಿಕ್ ಬೈಸಿಕಲ್ ಕಂಡು ಹಿಡಿದವರು ಯಾರು? ಕಂಡು ಹಿಡಿದವರು ಯಾರು? Option A Pascal, option B Macmillan, option C Aryabhata, option D Graham Bell. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮ್ಯಾಕ್ಮಿಲನ್. ನೆಕ್ಸ್ಟ್ ಪ್ರಶ್ನೆ, ಶಬ್ದ ಈ ಕೆಳಗಿನ ಪೈಕಿ ಯಾವುದರಲ್ಲಿ ಚಲಿಸುವುದಿಲ್ಲ? ಆಪ್ಷನ್ ಎ ಗಾಳಿ, ಆಪ್ಷನ್ ಬಿ ಮರಳು, ಆಪ್ಷನ್ ಸಿ ನೀರು, ಆಪ್ಷನ್ ಡಿ ನಿರ್ವಾತ ಪ್ರದೇಶ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನಿರ್ವಾತ ನಿರ್ವಾತ ಪ್ರದೇಶ. ನೆಕ್ಸ್ಟ್ ಪ್ರಶ್ನೆ, ಗ್ಲುಕೋಮಾ ಇದು ದೇಹದ ಯಾವ ಭಾಗಕ್ಕೆ ಸಂಬಂಧಿಸಿದ ಕಾಯಿಲೆಯಾಗಿದೆ? ಆಪ್ಷನ್ ಎ ಗಂಟಲು, ಆಪ್ಷನ್ ಬಿ ಮೂಗು, ಆಪ್ಷನ್ ಸಿ ಕಣ್ಣು, ಆಪ್ಷನ್ ಡಿ ಮೆದುಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಣ್ಣು. ನೆಕ್ಸ್ಟ್ ಪ್ರಶ್ನೆ, ಆಭರಣಗಳನ್ನು ತಯಾರಿಸಲು ಚಿನ್ನದೊಂದಿಗೆ ಮಿಶ್ರ ಮಾಡುವ ಲೋಹ ಯಾವುದು? Option A platinum, option B ಸತು, ಆಪ್ಷನ್ ಸಿ ತಾಮ್ರ, ಆಪ್ಷನ್ ಡಿ ತವರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ತಾಮ್ರ. ನೆಕ್ಸ್ಟ್ ಪ್ರಶ್ನೆ, ರಾಷ್ಟ್ರೀಯ ವಿಜ್ಞಾನ ದಿನ ಎಂದು ಯಾವ ದಿನ ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ ಇಪ್ಪತ್ತೆಂಟು, ಆಪ್ಷನ್ ಬಿ ಜನವರಿ ಇಪ್ಪತ್ತೆಂಟು, ಆಪ್ಷನ್ ಸಿ ಏಪ್ರಿಲ್ ಇಪ್ಪತ್ತೆಂಟು, ಆಪ್ಷನ್ ಡಿ ಮೇ ಇಪ್ಪತ್ತೆಂಟು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಫೆಬ್ರವರಿ ಇಪ್ಪತ್ತೆಂಟು. ನೆಕ್ಸ್ಟ್ ಪ್ರಶ್ನೆ, ಬೆಳಕು ಈ ಕೆಳಗಿನ ಯಾವ ಮಾಧ್ಯಮದಲ್ಲಿ ಅತಿ ವೇಗವಾಗಿ ಚಲಿಸುತ್ತದೆ? ಆಪ್ಷನ್ ಎ ಗಾಜು, ಆಪ್ಷನ್ ಬಿ ವಜ್ರ, ಆಪ್ಷನ್ ಸಿ ನೀರು, ಆಪ್ಷನ್ ಡಿ ಗಾಳಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಗಾಳಿ. ನೆಕ್ಸ್ಟ್ ಪ್ರಶ್ನೆ, ವಿಶ್ವ ಜಲ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಮಾರ್ಚ್ ಇಪ್ಪತ್ತು, ಆಪ್ಷನ್ ಬಿ ಮಾರ್ಚ್ ಇಪ್ಪತ್ತೊಂದು, ಆಪ್ಷನ್ ಸಿ ಮಾರ್ಚ್ ಇಪ್ಪತ್ತೆರಡು, option C option D March ಇಪ್ಪತ್ತ್ಮೂರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಾರ್ಚ್ ಇಪ್ಪತ್ತೆರಡು. ನೆಕ್ಸ್ಟ್ ಪ್ರಶ್ನೆ, ಹಾಲಿನ ಸಾಂದ್ರತೆಯನ್ನು ಅಳೆಯುವ ಮಾಪಕ ಯಾವುದು? Option A manometer, option B lactometer, option C hydrometer, option D altimeter. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಲ್ಯಾಕ್ಟೋಮೀಟರ್. ನೆಕ್ಸ್ಟ್ ಪ್ರಶ್ನೆ, ಎಲೆಕ್ಟ್ರಿಕ್ ಬಲ್ಬ್ಗಳಲ್ಲಿ ತುಂಬುವ ಅನಿಲ ಯಾವುದು? Option A nitrogen, option B hydrogen, option C carbon dioxide, option D oxygen. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೈಟ್ರೋಜನ್. ನೆಕ್ಸ್ಟ್ ಪ್ರಶ್ನೆ, ಪೆನ್ಸಿಲ್ನಲ್ಲಿ ಉಪಯೋಗಿಸುವ ವಸ್ತು ಯಾವುದು? Option A graphite, option B silicon, option C phosphorus, option D ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗ್ರಾಫೈಟ್. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ಬೆಳೆ ನೀರಿನಲ್ಲಿ ನಿಲ್ಲುವಿಕೆಯನ್ನು ಅಪೇಕ್ಷಿಸುತ್ತದೆ? Option A tea, option B coffee, option C ಭತ್ತ, ಆಪ್ಷನ್ ಡಿ ಸಾಸಿವೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಭತ್ತ. ನೆಕ್ಸ್ಟ್ ಪ್ರಶ್ನೆ, ಆಪ್ಟಿಕಲ್ ಫೈಬರ್ ಈ ತತ್ವದ ಮೇಲೆ ಕೆಲಸ ಮಾಡುತ್ತದೆ. ಆಪ್ಷನ್ ಎ ವಕ್ರೀಭವನ, ಆಪ್ಷನ್ ಬಿ ಒಟ್ಟು ಆಂತರಿಕ ಪ್ರತಿಫಲನ, ಆಪ್ಷನ್ ಸಿ ಹರಡುವಿಕೆ, ಆಪ್ಷನ್ ಡಿ ವ್ಯತಿಕರಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಒಟ್ಟು ಆಂತರಿಕ ಪ್ರತಿಫಲನ. ನೆಕ್ಸ್ಟ್ ಪ್ರಶ್ನೆ, ಕಾಮನಬಿಲ್ಲು ಉಂಟಾಗಲು ಕಾರಣ? ಆಪ್ಷನ್ ಎ ಪ್ರತಿಬಿಂಬದಿಂದ, ಆಪ್ಷನ್ ಬಿ ವಕ್ರೀಭವನದಿಂದ, ಆಪ್ಷನ್ ಸಿ ಹರಡುವಿಕೆಯಿಂದ, ಆಪ್ಷನ್ ಡಿ ಮೇಲಿನ ಎಲ್ಲದರಿಂದ. ಇದಕ್ಕೆ ಉತ್ತರವನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.